ಸ್ನೇಹಿತರೆ, drone Pratap ಅವರು ಯಾರಿಗೆ ಗೊತ್ತಿಲ್ಲ ಹೇಳಿ ಸ್ನೇಹಿತರೆ? ಎಲ್ರಿಗೂ drone Pratap ಅವರು ಗೊತ್ತಿದ್ದಾರೆ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ಬಿಗ್ ಬಾಸ್ನ ಒಬ್ಬ ಕಂಟೆಸ್ಟೆಂಟ್ ಆಗಿ ಗುರುತಿಸ್ಕೊಂಡಿದ್ರು ಸ್ನೇಹಿತರೆ. ಬಿಗ್ ಬಾಸ್ಗಿಂತ ಬರೋಕ್ಕಿಂತ ಮೊದಲು drone Pratap ಅವರು ಒಂದು ದೊಡ್ಡ ಕಾಂಟ್ರವರ್ಸಿಯಲ್ಲಿ ಸಿಕ್ಕೊಂಡಿದ್ದರು ಸ್ನೇಹಿತರೆ. ಏನು ಕಾಂಟ್ರವರ್ಸಿ ಅಂದರೆ, ಈ ಡ್ರೋನ್ಗಳ ಹೇಳಿಕೆಯ ಬಗ್ಗೆ ಈ ಭಾಷಣಗಳಲ್ಲಿ ತುಂಬ ದೊಡ್ಡ ದೊಡ್ಡ ಮಾತುಗಳನ್ನು ಹೇಳಿದ್ರು ಸ್ನೇಹಿತರೆ. ಅವೆಲ್ಲ ಸುಳ್ಳು, ಇವ್ನು ಡ್ರೋನ್ ಮಾಡಲ್ಲ, ಹಾಗೆ ಹೀಗೆ ಅಂತ ಒಂದು ದೊಡ್ಡ ಕಾಂಟ್ರವರ್ಸಿಯಲ್ಲಿ ಸಿಕ್ಕೊಂಡಿದ್ರು. ಮತ್ತು ಇವರ ಹಿಂದೆ ಜನನೂ ಕೂಡ ಅಷ್ಟೇ ಬೆನ್ನು ಹತ್ತಿದ್ರು ಸ್ನೇಹಿತರೆ. ಸ್ನೇಹಿತರೆ, ಒಂದು ವರ್ಷಗಳ ಹಿಂದೆ ಇವರ ಲೈಫು ಹೇಗಿತ್ತು, ಈಗ ಇವರ ಲೈಫು ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತಮ್ಮ ಅಪ್ಪನ ಜೊತೆ ಹೊಲದಲ್ಲಿ ಊಟ ಮಾಡ್ತಾ ಕಳೆಗಳನ್ನು ತೆಗಿತಾ ಒಂದು ಸುಂದರವಾದ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಸ್ನೇಹಿತರೆ. ಒಂದು ವರ್ಷ ಎರಡು ವರ್ಷಗಳ ಹಿಂದೆ ಸ್ನೇಹಿತರೆ, ಇವರು ತನ್ನ ತಾಯಿ ಜೊತೆ ಮಾತಾಡ್ತಾ ಇರಲಿಲ್ಲ, ತಮ್ಮ ತಂದೆಯ ಜೊತೆ ಮಾತಾಡ್ತಾ ಇರಲಿಲ್ಲ, ಅಂಥ ಒಂದು ಬಿಕ್ಕಟ್ಟಿನ ಪರಿಸ್ಥಿತಿ ಬಂದಿತ್ತು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಈ drone Pratap ಅವರು ಈ ಎರಡು ವರ್ಷಗಳ ಹಿಂದೆ ಏನು ಕಷ್ಟಪಟ್ಟಿದ್ರಲ್ಲ ಸ್ನೇಹಿತರೆ, ಆ ಕಷ್ಟಗಳು ಈಗ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಯಾವುದೇ ಕಷ್ಟ ಬಂದರೂ ಆ ಕ್ಷಣಕ್ಕೆ ಬರುತ್ತೆ ಹೊರತು ಲೈಫ್ ಲಾಂಗ್ ಏನೂ ಇರಲ್ಲ ಸ್ನೇಹಿತರೆ. ಆ ಕ್ಷಣ ನಾವು ಅದನ್ನು ಗಟ್ಟಿಯಾಗಿ ಅದನ್ನು ಪಾಸ್ ಮಾಡಿಬಿಟ್ರೆ ಸ್ನೇಹಿತರೆ, ನಾವು ಲೈಫ್ ಲಾಂಗ್ ಜೀವನ ಸಾಗಿಸ್ಬೋದು ಸ್ನೇಹಿತರೆ. ಅದಕ್ಕೆ ಈ drone Pratap ಅವರೇ ಒಂದು ಬೆಸ್ಟ್ ಎಕ್ಸಾಂಪಲು. ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.